ಹಲೋ ಕರ್ನಾಟಕ, ನಾವಿವತ್ತು ಒಂದು ಹೊಸ ರೆಸಿಪಿಯೊಂದಿಗೆ ಬಂದಿದ್ದೀವಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಿದ್ದೀವಿ. ಈಗ ಮಾಡೋದು ಯಾವ್ದು ರೆಸಿಪಿ ಅಂದರೆ ಹಲಸಿನ ಮುಳ್ಕ ಅಥವಾ ಬೋಂಡ ಅಂತ ಕರೀತಾರೆ. ಇದಕ್ಕೆ ಮೊದಲಿಗೆ ಹಲಸಿನ ಹಣ್ಣು ಬೇಕಾಗಿರುತ್ತೆ. ನೆಕ್ಸ್ಟು ಅದಕ್ಕೆ ಅಕ್ಕಿನ 1 ಅಥವಾ 2 ಗಂಟೆ ನೆನೆ ಹಾಕಿ ಇಡಬೇಕಾಗಿರುತ್ತೆ. ಆ ಅಕ್ಕಿ ನೆಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂತ ಯೋಚನೆ ಮಾಡ್ತಿದ್ದೀರಾ? ಅದು ಉಬ್ಬಿರುತ್ತೆ ಅಕ್ಕಿ, ಆವಾಗ ನೆಂದಿದೆ ಅಂತ ಗೊತ್ತಾಗುತ್ತೆ. ಇದಕ್ಕೆ ಏಲಕ್ಕಿ ಹಾಗೆ ಕಾಯಿ ಬೇಕಾಗಿರುತ್ತೆ. ಫಸ್ಟು ನಾವು ಗ್ರೈಂಡ್ರಿಗೆ ಕಾಯಿ ಮತ್ತು ಏಲಕ್ಕಿನ ಚೆನ್ನಾಗಿ ರುಬ್ಕೋಬೇಕು. ತುಂಬಾ ಹೊತ್ತು ರುಬ್ಬಿದಾಗ ಅದು ನುಣ್ಣಗೆ ಬರುತ್ತೆ. ಹಿಂದಿನ ಕಾಲದಲ್ಲೆಲ್ಲ ಒಳ್ಕಲ್ಲಲ್ಲಿ ರುಬ್ತಿದ್ರು, ಈಗ ನಮಗೆ ಅಂತಲೇ ಗ್ರೈಂಡ್ರನ್ನ ಸೃಷ್ಟಿ ಮಾಡಿದ್ದಾರೆ. ಅದಕ್ಕೆ ಗ್ರೈಂಡ್ರನ್ನೇ ಬಳಸ್ತಾ ಇದ್ದೀವಿ. ಮಿಕ್ಸಿನೂ ಬಳಸ್ಬೋದು, ಆದರೆ ಮಿಕ್ಸಿಗೆ ತುಂಬ ನೀರು ಬೇಕಾಗುತ್ತೆ ಅಂತ ಹೇಳಿ ಗ್ರೈಂಡ್ರನ್ನ ಬಳಸ್ತಾ ಇದ್ದೀವಿ.
ನಾವು ಕೂಡ.
ನೀರಿನ ಜಾಸ್ತಿ ಹಾಕಲಿಲ್ಲ ಅಂದರೆ ಎಣ್ಣೆನ ಜಾಸ್ತಿ ಅಬ್ಸರ್ವ್ ಮಾಡಲ್ಲ ಅಂತ ಹೇಳಿಬಿಟ್ಟು. ನೆಕ್ಸ್ಟು ಅದಕ್ಕೆ ನೆನೆಸಿಟ್ಟಿರೋ ಅಕ್ಕಿನೂ ಹಾಕಿ ರುಬ್ತಾ ಇದ್ದೀವಿ. ತುಂಬ ಹೊತ್ತು ನುಣ್ಣಗೆ ರುಬ್ಬಬೇಕಾಗುತ್ತೆ ಅದನ್ನು. ಹಾಗೆ ಈ ಹಲಸಿನ ಹಣ್ಣಿನ ಬಗ್ಗೆ ಹೇಳ್ಬೇಕಂದ್ರೆ ಇದು ಮಲೆನಾಡಲ್ಲೆಲ್ಲ ತುಂಬಾ ಫೇಮಸ್ಸು. ನೆಕ್ಸ್ಟು ಇದು ಸೆವೆರಲ್ ನ್ಯೂಟ್ರಿಯೆಂಟ್ಸನ್ನ ತುಂಬಾ ಇರುತ್ತೆ. ಹಾಗೆ ಇದು ಹಾರ್ಟಿಗೆ ತುಂಬಾ ಒಳ್ಳೆಯದು. ನೆಕ್ಸ್ಟು ಇದರಲ್ಲಿ ಮಿನರಲ್ಸ್ ಆಗ್ಬೋದು, ಬ್ಲಡ್ ಪ್ರೆಷರ್ಸ್ ರೆಗ್ಯುಲೇಷನ್ ಏನೇ ಆಗಿದ್ರೂ ಅದನ್ನು ಕ್ಲೀನಾಗಿ ರೆಗ್ಯುಲೇಟ್ ಮಾಡ್ತಾ ಇರುತ್ತೆ. ನೆಕ್ಸ್ಟು ಈ ಹಲಸಿನ ಹಣ್ಣನ್ನು ಹಂಗೆ ದಪ್ಪ ದಪ್ಪ ಆಗಿ ಹಾಕಿದರೆ ಬೇಗ ನುಣ್ಣಗಾಗಲ್ಲ, ಅದಕ್ಕೆ ನಾವು ಕ್ಲೀನಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀವಿ. ಚೆನ್ನಾಗಿ ಒಂದು ಸ್ವಲ್ಪ ಚೆನ್ನಾಗಿ ರುಬ್ಲಿ ಅಂತ ಹೇಳಿ. ಅದು ಸಾಫ್ಟ್ ಆಗಬೇಕಂದ್ರೆ ನಾವು ಕಟ್ ಮಾಡಿ ಹಾಕಲೇಬೇಕಾಗಿರುತ್ತೆ. ಹಿಂದಿನ ಕಾಲದವರಿಗೆ ಫ್ಯೂಚರ್ ಪ್ಲ್ಯಾನಿಂಗ್ ತುಂಬಾ ಚೆನ್ನಾಗಿತ್ತು ಅನಿಸುತ್ತೆ. ಯಾಕಂದರೆ ಆರ್ಟಿಫಿಷಿಯಲ್ ಶುಗರ್ಗಿಂತ ನ್ಯಾಚುರಲ್ ಶುಗರ್ ಅಂದರೆ ಈ ಫ್ರೂಟ್ಸ್ ಎಲ್ಲ ಥರದ ಫ್ರೂಟ್ಸಲ್ಲೂ ಶುಗರ್ ಇದ್ದೇ ಇರುತ್ತೆ. ಅದಕ್ಕೆ ಆ ಥರ ಹಣ್ಣನ್ನೇ ತೊಗೊತಿದ್ರು. ಶುಗರ್ ತಿಂದರೆ ಡಯಾಬಿಟೀಸ್ ಅಂತ ಅವರಿಗೂ ಗೊತ್ತಿತ್ತು ಅನಿಸುತ್ತೆ. ನೆಕ್ಸ್ಟು ಇದಕ್ಕೆ ಬೆಲ್ಲನ ಆ್ಯಡ್ ಮಾಡ್ತಾ ಇದ್ದೀವಿ. ಸ್ವಲ್ಪ 1 ಕಪ್ ಆಫ್ ಬೆಲ್ಲನ ಹಾಕಿದರೆ ಸಾಕಾಗಿರುತ್ತೆ. ಇದು ಸ್ವಲ್ಪ ಟೇಸ್ಟ್ ಮತ್ತು ಸ್ವೀಟಿಗೆ ಅಷ್ಟೇ ಹಾಕ್ತಾ ಇರೋದು. ನಾವು ಆರ್ಗ್ಯಾನಿಕ್ ಬೆಲ್ಲನ ತೊಗೊಂಡಿದ್ದೀವಿ. 1 ಕಪ್ ಆಫ್ ಆರ್ಗ್ಯಾನಿಕ್ ಬೆಲ್ಲನ ಹಾಕಿದ್ದೀನಿ. ನೆಕ್ಸ್ಟು ಒಂದು ಚಿಟಿಕೆ ಅಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ, ಯಾಕಂದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರಲಿ ಅಂತ ಹೇಳಿ ಉಪ್ಪನ್ನು ಹಾಕ್ತಾ ಇರೋದು. ಇದನ್ನು ಚೆನ್ನಾಗಿ ರುಬ್ಕೋಬೇಕು. ಯಾವ ಥರ ರುಬ್ಬಿರಬೇಕು ಅಂದರೆ, ಈಗ ಉದ್ದಿನ ವಡೆ ಮಾಡುವಾಗ ಯಾವ ಥರ ಬ್ಯಾಟರ್ ಇರುತ್ತಲ್ಲ ಅದೇ ಥರ ಇದು ಬ್ಯಾಟರ್ ಆಗಿರಬೇಕು. ನೆಕ್ಸ್ಟು ಇದನ್ನು ಒಂದು ಪಾತ್ರೆಗೆ ಡಂಪ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಈ ಬ್ಯಾಟರ್ ಸ್ವಲ್ಪ ಫ್ಲಫಿ ಆಗಬೇಕು ಅಂತ ಹೇಳಿಬಿಟ್ಟು ಕೈಯಲ್ಲೇ ಒಂದೆರಡು ಸಲ ಮಿಕ್ಸ್ ಮಾಡ್ತಾ ಹೋಗಬೇಕು. ಬ್ಯಾಟರೆಲ್ಲ ರೆಡಿ ಮಾಡ್ಕೊಂಡ್ಬಿಟ್ಟು ಒಂದು ಬಾಣಲಿಗೆ ಎಣ್ಣೆನ ಹಾಕಿಬಿಟ್ಟು ಚೆನ್ನಾಗಿ ಕಾಯಿಸ್ಬೇಕು. ಅದು ಕಾದ ನಂತರ ಬೋಂಡ ಥರ ಎಣ್ಣೆಯಲ್ಲಿ ಬಿಡ್ತಾ ಹೋಗಬೇಕು.
ಗುಂಡ, ಇವು ಏನಾರು ನಾವು ಸಣ್ಣ ಹುಡುಗರಿದ್ದಾಗ ನಮ್ಮ ಅಜ್ಜಿರೆಲ್ಲ ಇವು ಮಾಡಾರಲ್ಲ, ಅವಾಗ ನಮಗೆಲ್ಲ ದೊಡ್ಡ ಹಬ್ಬ ಇವನ್ನೆಲ್ಲ ಮಾಡಿದ್ರೆ ಅವತ್ತು ಇಡೀ ದಿನ.
ನಮ್ಮಮ್ಮ ಈ ರೆಸಿಪಿ ಮಾಡ್ತಾ ಮಾಡ್ತಾ ಅವ್ರ ಚೈಲ್ಡ್ಹುಡ್ ಮೆಮೊರೀಸ್ನೆಲ್ಲ ಹೇಳ್ತಾ ಇದ್ದರು ನಮ್ಮ ಜೊತೆಗೆ. ಈ ಥರ ಅಮ್ಮ ಹೇಗಿದೆ ನೋಡ್ರಿ ಅಂತ ಹೇಳಿದರು. ಅದು ತುಂಬಾ ಚೆನ್ನಾಗಿತ್ತು, ಕ್ರಿಸ್ಪಿ ಮತ್ತು ಸಾಫ್ಟಾಗಿ ಬಂದಿತ್ತು. ಈ ಥರ ಮಾಡೋದ್ರಿಂದ ನಿಮಗೂ ಇದೇ ಥರ ಔಟ್ಪುಟ್ ಬರುತ್ತೆ. ಇನ್ನೊಂದು ಹ್ಯಾಪಿ ನ್ಯೂಸ್ ಏನು ಅಂತ ಹೇಳಿದರೆ, ನಮ್ಮ ಚಾನಲ್ನಲ್ಲಿ 50 ಸಬ್ಸ್ಕ್ರೈಬರ್ಸ್ ರೀಚ್ ಆಗಿದ್ದಾರೆ. ಇದೆಲ್ಲ ನಿಮ್ಮ ಸಪೋರ್ಟಿಂದನೇ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. Thank you for watching and also keep supporting us. Thank you.